ಸರ್ಕಾರಿ ಜಾಗವನ್ನ ಕಬಳಿಸಿ ರೆಸಾರ್ಟ್ ನಿರ್ಮಿಸಿದ್ದಾನೆ ಇಲ್ಲೊಬ್ಬ ಉದ್ಯಮಿ. ಸರ್ಕಾರಿ ಜಾಗವನ್ನ ಕಬಳಿಸಿ ರೆಸಾರ್ಟ್ ನಿರ್ಮಿಸಿರೋದಾಗಿ ಈ ಉದ್ಯಮಿಯ ಮೇಲೆ ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಜಿಗಣಿಯ ಹರಪನಹಳ್ಳಿ ಬಳಿ ಇರುವಂತಹ ಮ್ಯಾಂಗೋ ಮಿಸ್ಟ್ ರೆಸಾರ್ಟ್ ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಹರಪನಹಳ್ಳಿ ರೆಸಾರ್ಟ್ನಿಂದ ನೂರಾರು ಕೋಟಿ ಮೌಲ್ಯದ ಸ್ವತ್ತು ಕಬ್ಜಾ ಆಗಿದೆ ಎನ್ನುವಂಥ ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಸುಮಾರು ಎಂಟು ಎಂಟು ಎಕರೆ ಸರ್ಕಾರಿ ಜಾಗ ಒತ್ತುವರಿ ಮಾಡಿಕೊಳ್ಳಲಾಗಿದೆ ಎನ್ನುವಂಥ ಆಕ್ರೋಶ ಇವರ ಮೇಲೆ ಕೇಳಿ ಬರ್ತಾ ಇದೆ. ಹರಪನಹಳ್ಳಿ ಮತ್ತು ಬುಕ್ಕಸಾಗರ ಗ್ರಾಮದ ಖರಾಬು ಜಾಗವನ್ನ ಈತ ಒತ್ತುವರಿ ಮಾಡಿ ರೆಸಾರ್ಟ್ ಆಗಿ ಪರಿವರ್ತಿಸಿದ್ದಾನೆ ಎನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ರೆಸಾರ್ಟ್ ನಿರ್ಮಾಣ ಮಾಡಲಾಗಿದೆ. ವೇಣುಗೋಪಾಲ ರೆಡ್ಡಿ ಅನ್ನೋರಿಂದ ಈ ರೆಸಾರ್ಟ್ ನಿರ್ಮಾಣವಾಗಿರುವಂಥದ್ದು. ಕಳೆದ ಹತ್ತು ವರ್ಷಗಳಿಂದ ಕೂಡ ಅಕ್ರಮವಾಗಿ ಈ ರೆಸಾರ್ಟ್ ಅನ್ನ ನಿರ್ವಹಿಸ್ತಾ ನಿರ್ವಹಿಸ್ತಾ ಇರುವಂಥದ್ದು. ರೆಸಾರ್ಟ್ನಿಂದ ಜಿಗಣಿಯ ಚಿಕ್ಕಣಶೆಟ್ಟಿ ಕೆರೆ ಒತ್ತುವರಿ ಕೂಡ ಆಗಿರುವಂಥದ್ದು. ಮಾಲೀಕರಿಂದ ಈ ಕೆರೆಯಲ್ಲಿ ಅಕ್ರಮವಾಗಿ ಬೋಟಿಂಗ್ ಕೂಡ ನಡೆಸಲಾಗ್ತಾ ಇರುವಂಥದ್ದು ನೀವು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಇದೇ ಆ ರೆಸಾರ್ಟ್ ಮ್ಯಾಂಗೋ ಮಿಸ್ಟ್ ರೆಸಾರ್ಟ್. ಇನ್ನು ಕೆರೆಯಲ್ಲಿ ಅಕ್ರಮವಾಗಿ ಬೋಟಿಂಗ್ ಅನ್ನು ಕೂಡ ಮಾಡಲಾಗ್ತಾ ಇರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬೋಟಿಂಗ್ಗೆ ಅವಕಾಶ ಇಲ್ಲ ಅಂತ ಜಿಲ್ಲಾಧಿಕಾರಿ ಹಾಗೂ ಝೆಡ್ ಪಿ ಕಾರ್ಯನಿರ್ವಾಹಕ ಅಧಿಕಾರಿ ನಿರಾಕರಣೆಯನ್ನ ಮಾಡಿದ್ರು. ಆದರೂ ಕೂಡ ಅಕ್ರಮವಾಗಿ ಬೋಟಿಂಗ್ ಅನ್ನ ನಡೆಸ್ತಾ ಇದ್ದಾರೆ ಈ ರೆಸಾರ್ಟ್ನಲ್ಲಿ.
ನಾವು ನೋಟಿಸ್ ಕೊಡಕ್ ಬಂದೆ, ನೀವು ನಾನು ಭೇಟಿ ಆಗ್ಬೇಕು.
ಕಳೆದ ಐದು ವರ್ಷಗಳಿಂದ ಅಕ್ರಮವಾಗಿ ಈ ಕೆರೆಯಲ್ಲಿ ಬೋಟಿಂಗ್ ಅನ್ನ ಮಾಡಲಾಗ್ತಾ ಇದೆ.
ನಾನು ಮೊನ್ನೆ ಬಂದಿದ್ದೆ, ಅವ್ರು ಕೇಳಿ.
ಇನ್ನು ರೆಸಾರ್ಟ್ ಅಕ್ರಮದ ಬಗ್ಗೆ ಕಂಡು ಕಾಣದಂತಿದ್ದಾರೆ ಅಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳು.
ನಾನು ಸದಸ್ಯರ ಜೊತೆ, ನಾನು ಕೂಡ ಗ್ರಾಮ ಪಂಚಾಯತ್ ಸದಸ್ಯ ಇದ್ದೀನಿ, ನಾನು ಬಂದಿದ್ದೆ. ಇವ್ರ ಅಧ್ಯಕ್ಷರಿಗೆ ಅಕಡ ಅಕಡಂತ ರಾಕ್ ಕುಡ್ದು.
ಇಲ್ಲ, ಬೋಟಿಂಗ್ ನಾವು ಯಾವುದು ಪರ್ಮಿಷನ್ ಕೊಟ್ಟಿಲ್ಲ. ಬೋಟಿಂಗ್ ಆಗಲಿ ಅಥವಾ ಫಿಶಿಂಗ್ ಆಗಲಿ ಗ್ರಾಮ ಪಂಚಾಯತಿಂದ ಪರ್ಮಿಷನ್ ಕೊಟ್ಟಿಲ್ಲ. ಇದು ಟೆಂಡರ್ ಕರಿಬೇಕು ಅಂದ್ಬಿಟ್ಟು ಗ್ರಾಮ ಪಂಚಾಯತಿ ಇದರಲ್ಲಿ ಮಾಡಿದ್ದಾರೆ, ಟೆಂಡರ್ ಕರಿಬೇಕು ಸರ್.
ಸರ್, ಕಳೆದ ಐದು ವರ್ಷದಿಂದ ಹಾಗಾದ್ರೆ ಅವ್ರು ಅಕ್ರಮವಾಗಿ ಬೋಟಿಂಗ್ ನಡೆಸ್ತಾ ಇದ್ದಾರೆ.
ಇಲ್ಲ, ಫೈವ್ ಇಯರ್ಸ್ ಬ್ಯಾಕಿಂದ ಗ್ರಾಮ ಪಂಚಾಯತಿ ಹಿಂದಿನ ಬಾಡಿನಲ್ಲಿ ಪರ್ಮಿಷನ್ ತೊಗೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇವಾಗ ಲಾಸ್ಟ್ ಇಯರ್ ಟ್ವೆಂಟಿ ಫೋರ್ ಡಿಸೆಂಬರ್ಗೆ ಏನೋ ಮುಗ್ದಿದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಅವ್ರಿಗೆ ಆಲ್ರೆಡಿ ನೋಟಿಸ್ ಕೊಟ್ಟಿದ್ದೀವಿ. ನೋಟಿಸಲ್ಲಿ ಅವರು ಅಲಾಂಗ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ ಅಂತ.
ಎನ್ ಒ ಸಿ ತೊಗೊಂಡಿದ್ದೀನಿ,
ಪುರಸಭೆ ಅಲ್ಲ, ಬೋಟಿಂಗ್ ಮಾಡ್ಲಿಕ್ಕೆ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ?
ಎನ್ ಒ ಸಿ ತೊಗೊಂಡಿದ್ದೀನಿ ಸರ್. ಸರ್, ನಾನು ಕೊಡ್ತೀನಿ ಸರ್ ನಿಮಗೆ ಡಾಕ್ಯುಮೆಂಟ್.
ಬೋಟಿಂಗ್ ಮಾಡ್ಲಿಕ್ಕೆ ಅಲ್ಲ, ಯಾರು ಕೊಟ್ಟಿದ್ದಾರೆ ಹೇಳಿ? ಯಾರು ಕೊಟ್ಟಿದ್ದಾರೆ?
ಗೌರ್ಮೆಂಟ್ ಅವ್ರು ಸರ್, fisheries department, boating department ಇದೆಲ್ಲ ಕೊಡ್ತೀನಿ ನಾನು.
ಯಾವ ಇಲಾಖೆಯವರು
ಡಾಕ್ಯುಮೆಂಟ್ ತೋರಿಸ್ತೀನಿ ಬನ್ನಿ
ಸರ್? ಬೋಟಿಂಗ್ ಕೊಡಬೇಕಾದ್ರೆ ಜಿಲ್ಲಾಧಿಕಾರಿಗಳು ಅಥವಾ ಕೆರೆ ಅಭಿವೃದ್ಧಿ ಪ್ರಾಧಿಕಾರ
ಸರ್. ಸರ್, ಜಿಲ್ಲಾಧಿಕಾರಿ ಸರ್, ಒಂದು ಜಿಲ್ಲಾಧಿಕಾರಿ ಅವ್ರಿಗೆ ರೈಟ್ಸ್ ಇಲ್ಲ. ನಾನು ಬರ್ತೀನಿ, I give the documents, please come.
ಅಥವಾ ಜಿಲ್ಲಾ ಪಂಚಾಯತ್ ಸಿ ಒ ಕೊಡ್ಬೇಕು ಸರ್.
ಇಲ್ಲ, ಸಿ ಒ ಕೊಡಲ್ಲ ಅಂತ ಹೇಳು.
ಜಿಲ್ಲಾಧಿಕಾರಿಗಳು
ಇಲ್ಲ, ಕೊಡಲ್ಲ ಅಂತ ಹೇಳು. ಅದಕ್ಕೂ ಅಪ್ಲೈ ಮಾಡಿದ್ದೆ, ಕೊಡಲ್ಲ.
ಮತ್ತೆ.